ಈ ವೇದಗಳ ಒಂದು ಭಾಗ ವೇದಾಂಗ ಜ್ಯೋತಿಷ. ಜ್ಯೋತಿ ಎಂದರೆ ಬೆಳಕು. ಈ ವೇದಾಂಗ ಜ್ಯೋತಿಷ ನಮ್ಮ ಜೀವನಕ್ಕೆ ಮಾರ್ಗದರ್ಶನಕಾರಿ, ನಮ್ಮ ಜೀವನಕ್ಕೆ ಬೆಳಕನ್ನು ತೋರುವಂತಹ ಒಂದು ವೇದದ ಅಂಗವಾಗಿರೋದೇ ಜ್ಯೋತಿಷ್ಯ. ಇದು ಸುಮ್ಮನೆ ಅಲ್ಲ. ಇದನ್ನು ನಾವು ಪರಿಗಣಿಸದೇ ಹೋದರೆ ಅನೇಕ ತೊಂದರೆಗಳು ಆಗತ್ತೆ. ಇದನ್ನು ಪರಿಗಣಿಸಿದಾಗ ಅನೇಕ ರೀತಿಯಲ್ಲಿ ನಮ್ಮ ಜೀವನವನ್ನು ನಾವು ಖಂಡಿತವಾಗಲೂ ಬದಲಾಯಿಸಿಕೊಳ್ಳಬಹುದು. ಇದರಲ್ಲಿ ಯಾವ ಸ್ವಾರ್ಥವೂ ಇಲ್ಲ ಮತ್ತು ಇದು ಸತ್ಯ. ಹಾಗಾಗಿ ಈಗ ಈ ವೇದಾಂಗ ಜ್ಯೋತಿಷದ ಅಂಗವಾಗಿ, ಗೋಚಾರ ಫಲದ ಅಂಗವಾಗಿ ಶನಿ ಗೋಚಾರ ಫಲವನ್ನು ನಾವು ತಿಳ್ಕೊಳ್ಳೋಣ. 2025ರಲ್ಲಿ ಮಾರ್ಚ್ 29ನೇ ತಾರೀಕು ಶನಿ ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಒಂದು ರಾಶಿಗೆ ಶನಿ 28 ವರ್ಷಗಳಿಗೆ ಒಮ್ಮೆ ಮಾತ್ರ ಭೇಟಿ ಮಾಡೋದು ಅಥವಾ ಗೋಚರಿಸೋದು. ಈಗ ಮೀನರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಶನಿ 28 ವರ್ಷಗಳಿಂದ ಮೀನರಾಶಿಯಲ್ಲಿ ಸಂಚಾರ ಮಾಡಿಲ್ಲ ಅಂತ ಅರ್ಥ. ಒಂದು ರಾಶಿಯಲ್ಲಿ 2.5 ವರ್ಷಗಳ ತನಕ ಶನಿ ಇರೋದ್ರಿಂದ ಅವನು ತರುವಂತಹ ಪರಿಣಾಮಗಳು ಬಹಳನೇ ದೊಡ್ಡದಾಗಿರುತ್ತೆ ಮತ್ತು 2.5 ವರ್ಷಗಳ ಕಾಲ ಅವು ಬದಲಾಗೋದಿಲ್ಲ. ಒಳ್ಳೆಯದಾಗಲಿ ಅಥವಾ ಸ್ವಲ್ಪ ಪ್ರತಿಕೂಲವೇ ಆಗಲಿ 2.5 ವರ್ಷಗಳ ಕಾಲ ಅದು ಬದಲಾಗೋದಿಲ್ಲ. ಆದ್ದರಿಂದ ಇದನ್ನು ನಾವೆಲ್ಲರೂ ಸ್ವಲ್ಪ ಸೀರಿಯಸ್ ಆಗಿಯೇ ತಗೋಬೇಕು. ಶನಿ ಗೋಚಾರ ಫಲವನ್ನು ನೋಡೋಣ. ಮತ್ತೆ ಇದರ ಜೊತೆಗೆ ಒಂದು ಬಹಳ ಪ್ರಮುಖವಾದಂತಹ ವಿಷಯ ಇನ್ನೊಂದಿದೆ. ಈ ಸಾರಿ ಏನಾಗ್ತಾ ಇದೆ ಅಂತಂದರೆ, ಶನಿ ಮತ್ತು ರಾಹು ತಮ್ಮ ಮನೆಯನ್ನು ಪರಿವರ್ತನೆ ಮಾಡಿಕೊಳ್ತಾರೆ. ಶನಿ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ ಮತ್ತು ರಾಹು ಮೀನರಾಶಿಯನ್ನು ಬಿಟ್ಟು ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಈ ಪರಿವರ್ತನ ಯೋಗದಿಂದ, ಈ ಪರಿವರ್ತನೆಯಿಂದ ಎಲ್ಲ ರಾಶಿಗಳಿಗಿಂತ ಹೆಚ್ಚಾಗಿ ವೃಷಭ ರಾಶಿಗೆ ಬಹಳ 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 ಉತ್ತಮವಾದಂತಹ ಫಲ ಒಂದು ಪ್ರಾಪ್ತಿ ಆಗೋದಿದೆ. ಹಿಂದಿನ 3 ದಶಕಗಳಲ್ಲಿ ನೀವು ನೋಡದಷ್ಟು ಹಣ, ನೀವು ನೋಡದಷ್ಟು ಯಶಸ್ಸು ನಿಮ್ಮನ್ನು ಕಾದು ಕುಳಿತಿದೆ. ಈಗಾಗಲೇ ನಿಮಗೆ ಅದರ ಬಗ್ಗೆ ಸೂಚನೆ ಪ್ರಾಪ್ತಿಯಾಗಿರಬಹುದು. ಇದು ನಿಜವೋ ಸುಳ್ಳೋ ಏನು ಮಾಡೋದು ಅಂತ ನಿಮಗೆ ಗೊತ್ತಾಗದೇ ಇರಬಹುದು. ಹಾಗಿದ್ದ ಪಕ್ಷದಲ್ಲಿ ಈಗಲೇ ಹೋಗಿ, ಅದು ಯಾವುದೇ ಕಾಂಟ್ರಾಕ್ಟ್ ಇರಬಹುದು, ಪ್ರಾಜೆಕ್ಟ್ ಇರಬಹುದು, ಮದುವೆಯ ವಿಚಾರ ಆಗಿರಬಹುದು, ಏನೇ ಇರಬಹುದು, ಅದನ್ನು ಸರಿಯಾಗಿ ಸೀಲ್ ಮಾಡಿಕೊಂಡು ಬಿಡಿ. 30 ವರ್ಷಗಳಲ್ಲಿ ಕಾಣದಂತಹ ಭಾಗ್ಯ ಇವಾಗ ನಿಮ್ಮನ್ನು ಹುಡುಕಿಕೊಂಡು ಬಂದಿದೆ. ಆದ್ದರಿಂದ ಇದು ಒಂದೇ ರಾಶಿಗೆ 2 ಗ್ರಹಗಳ ಗೋಚಾರವು ಫಲಪ್ರದವಾಗಿ ಒಳ್ಳೆಯದಾಗಿರೋದು. ಆದ್ದರಿಂದ ವೃಷಭ ರಾಶಿಯವರಿಗೆ ಇನ್ನು 1.5 ವರ್ಷದ ತನಕ ಬಹಳನೇ ದೊಡ್ಡ ಯಶಸ್ಸು ಸಿಗೋದಿದೆ. ಅದಾದ ನಂತರ ಒಟ್ಟು 2.5 ವರ್ಷಗಳ ಕಾಲ ನಿಮಗೆ ಅತ್ಯಂತ ಒಳ್ಳೆಯ ಸಮಯ ಈಗ ಮೂಡಿ ಬಂದಿದೆ. ಈಗ ಎಲ್ಲ ರಾಶಿಗಳ ಫಲಾಫಲವನ್ನು ತಿಳ್ಕೊಳ್ಳೋಣ.
ಮೇಷರಾಶಿಯವರಿಗೆ ಶನಿ ನಿಮ್ಮ ವ್ಯಯಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರ ಅರ್ಥ ನಿಮಗೆ ಸಾಡೆ ಸಾತ್ ಪ್ರಾರಂಭವಾಗ್ತಾ ಇದೆ ಅಂತ. ಇಲ್ಲಿವರೆಗೂ ಕೂಡ 2.5 ವರ್ಷಗಳಿಂದ ನಿಮಗೆ ಶನಿ ನಿಮ್ಮ ಲಾಭ ಸ್ಥಾನದಲ್ಲಿ ಇದ್ದಿದ್ದರಿಂದ ಯಥೇಚ್ಛವಾಗಿ ಧನಾಗಮ ಆಯಿತು. ಉದ್ಯೋಗದಲ್ಲಿ ಮತ್ತು ಇತರೆ ಕೆಲಸ ಕಾರ್ಯಗಳಲ್ಲಿ ಮನಸ್ಸಿಗೆ ನೆಮ್ಮದಿ ಇತ್ತು, ಸಂತೋಷವಾಗಿದ್ದಿರಿ. ನೀವು ಹಿಂದೆ 20 ವರ್ಷದಲ್ಲಿ ಕಾಣದಷ್ಟು ಒಂದು ನೆಮ್ಮದಿ ಮತ್ತು ಪ್ರತಿಷ್ಠೆ ಇತ್ಯಾದಿಗಳನ್ನು ನೀವೀಗ ಕಂಡಿದ್ದೀರಿ. ಇದೆಲ್ಲವೂ ಶನೇಶ್ವರ ನಿಮಗೆ ಕೊಟ್ಟಂತಹ ಭಾಗ್ಯ. ಈಗ ಅದರಲ್ಲಿ ಸ್ವಲ್ಪ ಬದಲಾವಣೆ ಆಗೋದಿದೆ. ಅದು ಏನು ಅಂತಂದರೆ ನಿಮಗೆ ಸಾಡೆ ಸಾತ್ ಶುರುವಾಗುತ್ತೆ. ಅಂದರೆ 7.5 ವರ್ಷದ ಶನಿ ಈಗ ಪ್ರಾರಂಭವಾಗ್ತಾ ಇದೆ. ಇದರಲ್ಲಿ ಜನ್ಮ ಶನಿ ಅಂತ ನಾವು ಕರಿತೇವೆ. ನಿಮ್ಮ ರಾಶಿಗೆ ಶನಿ ಬರೋದಕ್ಕೆ ಇನ್ನೂ 2.5 ವರ್ಷ ಇದೆ. ಆದರೆ ಈಗ ನಿಮ್ಮ ವ್ಯಯಭಾವವನ್ನು ಪ್ರವೇಶ ಮಾಡೋದ್ರಿಂದ ವ್ಯಯ ಅಂತಂದರೆ ಧನವ್ಯಯ ಮತ್ತು ಕೆಲವೊಂದು ನಿಮಗೆ ಬೇಕಾದಂತಹ ವಸ್ತುಗಳನ್ನು ನೀವು ಕಳ್ಕೊಳ್ಳೋದು. ಅಂದರೆ ಕೆಲವು ಮಿತ್ರತ್ವಗಳಲ್ಲಿ ಈಗ ಒಡಕು ಉಂಟಾಗತ್ತೆ. ಕೆಲವರಿಗೆ ಸ್ಥಾನಚ್ಯುತಿ ಆಗಬಹುದು, ಕೆಲವರಿಗೆ ಕೆಲಸ ಹೋಗಬಹುದು, ಕೆಲವರಿಗೆ ಮನೆಯಿಂದ ನೀವು ಮನೆ ಬಿಟ್ಟು ಹೋಗಬೇಕಾದಂತಹ ಸಂದರ್ಭ ಬರಬಹುದು, ಕೆಲವರು ದೇಶ ಬಿಟ್ಟು ಪರದೇಶಕ್ಕೆ ಹೋಗಬೇಕಾಗಿ ಬರಬಹುದು, ಮತ್ತಿನ್ನು ಕೆಲವರಿಗೆ ಮದುವೆಯಲ್ಲಿ ವೈಮನಸ್ಯಗಳು ಶುರುವಾಗಬಹುದು. ಇದೆಲ್ಲದನ್ನು ಆಗೋದ್ರಿಂದ ಕೊನೆ 28 ವರ್ಷಗಳಿಂದ ನೀವು ಕಂಡಂತಹ ಕೆಲವು ಪರಿಸ್ಥಿತಿಗಳಿಗೆ ಮತ್ತು ಭಾಗ್ಯಗಳಿಗೆ ಈಗ ಒಂದು ಕೊನೆ, ಅಥವಾ ನೀವು ಮುಂದಿನ ಒಂದು ಹೆಜ್ಜೆಯನ್ನು ಇಡಬೇಕಾದರೆ ಕೆಲವು ತಡೆಗಳು ಇತ್ತು. ಅದು ನಿಮ್ಮ ವೈಯಕ್ತಿಕವಾಗಿಯೇ ಇರಬಹುದು ಅಥವಾ 20 ವರ್ಷಗಳಿಂದ ಬದಲಾಗದಂತಹ ಕೆಲವು ಪರಿಸ್ಥಿತಿಗಳು ನಿಮ್ಮ ಜೀವನದಲ್ಲಿ ಇತ್ತು. ಅದನ್ನು ಬದಲಾಯಿಸಬೇಕು ಅಂತ ನೀವು ಪ್ರಯತ್ನ ಪಡ್ತಾನೆಯೇ ಇದ್ರಿ ಅಂತ ತಿಳ್ಕೊಳ್ಳಿ. ಅಂತಹದನ್ನು ಬದಲಾಯಿಸೋಕ್ಕೆ ಈಗ ನೀವು ಬಹಳ ಮುಖ್ಯವಾದಂತಹ ನಿರ್ಧಾರಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ಕಾರ್ಯಗಳನ್ನು ಮಾಡಬೇಕಾಗಿ ಬರುತ್ತೆ. ಅದಕ್ಕೆ ಮುಂಚೆ ಕೂತು ನೀವು ಸ್ವಲ್ಪ ಕೂಲಂಕುಷವಾಗಿ ಪ್ಲ್ಯಾನ್ ಮಾಡಿಕೊಳ್ಳಬೇಕಾಗತ್ತೆ. ಆದ್ದರಿಂದ ಈ 7.5 ವರ್ಷದ ಶನಿ, ನಾವೇನು ಹೇಳ್ತೀವಿ ಸಾಡೆ ಸಾತ್ ಅಂತ, ಅದರಲ್ಲಿ ಮೊದಲ 2.5 ವರ್ಷದ ಭಾಗವನ್ನು ಈಗ ನೀವು ಆರಂಭಿಸ್ತೀರಿ. ಇದರ ಅರ್ಥ ಇನ್ನು ಮುಂದಿನ 28 ವರ್ಷಗಳ ತನಕ ಶನಿ ಈ ರಾಶಿಗೆ ಪುನಃ ಬರದೇ ಇರೋದ್ರಿಂದ ಮುಂದಿನ 30 ವರ್ಷದ ಒಂದು ಸೈಕಲ್ ಈಗ ನಿಮ್ಮ ಜೀವನದಲ್ಲಿ ಆರಂಭ ಆಗ್ತಾ ಇದೆ. ಆವಾಗ ಹುಟ್ಟಿದ ಮಗು ಬೆಳಿಬೇಕು, ಮೊದಲು ಹುಟ್ಟಬೇಕು, ಅದಾದ ನಂತರ ನಿಧಾನವಾಗಿ ಬೋರ್ಲಾಗಬೇಕು, ಅದಾದ ನಂತರ ಅಂಬೆಗಾಲಿಡೋದನ್ನು ಕಲಿಬೇಕು, ಅದಾದ ಮೇಲೆ ಎದ್ದು ನಡೆಯಬೇಕು, ಅದಾದ ಮೇಲೆ ತನ್ನ ಪಾಡಿಗೆ ತಾನು ಯಾರ ಸಹಾಯವೂ ಇಲ್ಲದೆ ನಡೆಯೋದು, ಊಟ ಮಾಡೋದು ಎಲ್ಲ ಪ್ರಾರಂಭವಾಗುತ್ತೆ. 5 ವರ್ಷಗಳ ಕಾಲ ಮಗು ಹೇಗೆ ಬೆಳೆಯುತ್ತೋ ಹುಟ್ಟೋ ಮಗು, ಆ ರೀತಿ ಈಗ ನಿಮಗೊಂದು ಪುನರ್ಜನ್ಮ ಬರುತ್ತೆ. ಈಗ ನೀವು ಪುನಃ ಹುಟ್ಟುತ್ತೀರಿ. ಆದ್ದರಿಂದ ಮೊದಲನೆಯದಾಗಿ ಹಣಕಾಸು ಭದ್ರತೆ ಅವಶ್ಯಕ. ನೀವು ಈಗ ಯಾರಿಗಾದರೂ ದುಡ್ಡು ಕೊಟ್ಟರೆ, ಈಗಾಗಲೇ ಕೊಟ್ಟು ಬಿಟ್ಟಿದ್ರೆ ಇನ್ನು 5 ವರ್ಷ ನಿಮ್ಮ ಕೈಗೆ ಅದು ವಾಪಸ್ ಬರೋದಿಲ್ಲ.
ಕೊಟ್ಟಿಲ್ಲದೆ ಹೋದರೆ ಕೊಡಬೇಡಿ. ಮತ್ತು ಯಾವುದೇ ರೀತಿಯ ದುಂದುಗಾರಿಕೆ ಇನ್ನು 5 ವರ್ಷ ಮಾಡಕೂಡದು. ಹಣವಿಲ್ಲದೆ ಬದುಕೋದು ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಅನ್ನೋದು ಎಲ್ಲರಿಗೂ ಅರ್ಥವಾಗಿ ಹೋಗಿದೆ. ಆದ್ದರಿಂದ ಹಣ ವ್ಯಯ ಮಾಡಿಕೊಳ್ಳಬೇಡಿ. ಯಾವುದೇ ಬಾಂಡ್, ಕಾಂಟ್ರಾಕ್ಟ್ ಕಮಿಟ್ಮೆಂಟ್ ಈಗ ಬೇಡ. ಯಾಕೆ ಅಂತಂದರೆ ನಿಮಗೆ ಬಹಳ ಅದರಿಂದ ಮಾನಸಿಕವಾಗಿ ಕ್ಲೇಶ ಆಗೋದಿದೆ. ಕೆಲಸ ಹೋದರೂ ಪರವಾಗಿಲ್ಲ, ಅದನ್ನು ಬಿಟ್ಟು ಬಿಡೋದೇ ವಾಸಿ. ಅದೇ ಕೆಲಸದಲ್ಲಿ ಮುಂದುವರಿಯಬೇಕಾದ್ರೆ ನೀವು ಇನ್ನು 5 ವರ್ಷ ಯಾವುದೇ ಇನ್ಕ್ರಿಮೆಂಟ್ ಅಥವಾ ಯಾವುದೇ ಪ್ರಶಂಸೆ ಇಲ್ಲದೆ ನಿಮ್ಮ ಘನತೆಗೆ, ಗೌರವಕ್ಕೆ ಕುಂದು ಬರುವಂತಹ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಬೇಕಾಗತ್ತೆ. ಇದು ನಿಮಗೆ ಪರವಾಗಿಲ್ಲ ಅಂತ ನೀವು ಮೆಂಟಲಿ ಪ್ರಿಪೇರ್ ಆಗಿದ್ದರೆ ಇನ್ನು ಮುಂದೆ ಏನಾದರೂ ಒಪ್ಕೋಬಹುದು. ಆದ್ದರಿಂದ ನೀವು ಸ್ವಲ್ಪ ನಿಧಾನವಾಗಿ ಆಲೋಚಿಸಿ. ಶನಿ ಗೋಚಾರ, ಶನಿ ಮೀನರಾಶಿಯನ್ನು ಪ್ರವೇಶ ಮಾಡಿ ಆದ ಮೇಲೆ ಅಷ್ಟೊತ್ತಿಗೆ ಬದಲಾವಣೆಗಳು ಸಂಪೂರ್ಣ ಆಗಿಬಿಟ್ಟಿರುತ್ತೆ. ಅದಾದ ಮೇಲೆ ಸ್ವಲ್ಪ ನಿಶ್ಚಿಂತರಾಗಿದ್ದು ಮುಂದೇನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡೋದು ಬಹಳ ಒಳ್ಳೆಯದಾಗಿದೆ. ಆದರೆ ನಿಮಗೆ ರಾಹು ಗೋಚಾರ ಅನುಕೂಲಕರವಾಗುತ್ತೆ. ರಾಹು ನಾವು ಇನ್ನೊಂದು ವಿಡಿಯೋದಲ್ಲಿ ಅದರ ಬಗ್ಗೆ ನಾವು ಮಾತಾಡೋಣ. ಆದರೆ ಇದೊಂದು ಕಿವಿ ಮಾತು. ರಾಹು ಗೋಚಾರದಿಂದ ಮೇಷರಾಶಿಯವರಿಗೆ ಬಹಳ ಅನುಕೂಲ ಆಗೋದ್ರಿಂದ ಸಾಡೆ ಸಾತ್ನ ಮೊದಲ 2 ವರ್ಷಗಳಲ್ಲಿ 1.5 ವರ್ಷ ನಿಮಗೆ ಹೆಚ್ಚಿನ ಬಾಧೆ ಆಗೋದಿಲ್ಲ. ಆದರೂ ಕೂಡ ಹಣಕಾಸಿನ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಮತ್ತು ನಿಮ್ಮ ಮೈತ್ರಿ ಅಥವಾ ದಾಂಪತ್ಯ ಜೀವನದ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ವಹಿಸೋದು ಮೇಷರಾಶಿಯವರಿಗೆ ಅತ್ಯಗತ್ಯ. ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಜಾಸ್ತಿನೇ ಎಚ್ಚರಿಕೆಯನ್ನು ನಾವು ತಗೊಳ್ಬೇಕಾಗತ್ತೆ. ಮೇಷರಾಶಿಯವರು ಬೀಳುವ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ನೀವು ಯಾವುದೋ ಒಂದು ಜಾಗದಲ್ಲಿ ಯಾವಾಗಲೂ ನಾನಿಲ್ಲಿ ಜಾರಿ ಬಿದ್ದರೂ ಬೀಳಬಹುದು ಅಂತ ಬೇರೆಯವರು ಹೇಳ್ತಾ ಇದ್ರು ಬಹಳ ಧೈರ್ಯವಾಗಿ ಮುಂದೆ ಹೋಗಿರ್ತೀವಿ. ಆದರೆ ಈಗ ಆ ಧೈರ್ಯವು ಕಾರ್ಯಕ್ಕೆ ಬರೋದಿಲ್ಲ, ಬೀಳ್ತೀವಿ, ಫ್ರ್ಯಾಕ್ಚರ್ಗಳು ಆಗತ್ತೆ, ಖಂಡಿತವಾಗ್ಲೂ ಆಕ್ಸಿಡೆಂಟ್ಗಳು ಆಗತ್ತೆ. ಕಾಲಿಗೆ, ಕೈ ಮೂಳೆಗಳಿಗೆ, ಜಾಯಿಂಟ್ಸ್ ಇರುವಂತಹ ಕಡೆಗೆ ಹೆಚ್ಚಿನ ನೋವಾಗಿ ಅದು ಜೀವನ ಪರ್ಯಂತ ಉಳಿದುಕೊಂಡು ಬಿಡುವಂತಹ ತೊಂದರೆ ಆಗಬಹುದು. ಮತ್ತು ಅನೇಕ ರೀತಿಯಿಂದ ಕಾಲು ನೋವು, ಕೈ ನೋವುಗಳು ಬಂದೇ ಬರುತ್ತೆ. ಕೆಲವರಿಗೆ ಬೆನ್ನಿನಲ್ಲೂ ಸ್ಪೈನಲ್ ಕಾರ್ಡಲ್ಲೂ ನೋವು ಬರಬಹುದು. ಇದು ಹೆಚ್ಚು ಕಡಿಮೆ ನೀವು ಮಾಡಿಕೊಂಡ್ರೆ 2.5 ವರ್ಷ ಅಲ್ಲ 5 ವರ್ಷ ಆದರೂ ಹೋಗದೇ ಇರುವಂಥ ಒಂದು ನೋವಾಗಿ ಪರಿಣಮಿಸಬಹುದು. ಆದ್ದರಿಂದ ಆರೋಗ್ಯದ ಕಡೆ ಅತಿ ಹೆಚ್ಚಿನ ಗಮನ ಇರಲಿ. ಮತ್ತು ಅತಿ ಹೆಚ್ಚಿನ ತಲೆಯಲ್ಲಿ ಯೋಚನೆಗಳು ಈಗ ಪ್ರಾರಂಭವಾಗುತ್ತೆ. ಆದ್ದರಿಂದ ಮುಂಚಿತವಾಗಿ ಯೋಗ, ಮೆಡಿಟೇಷನ್ ಇತ್ಯಾದಿಗಳನ್ನು ಕಲಿತುಕೊಂಡು ಅದಕ್ಕೆ ನೀವು ಮೆಂಟಲಿ ಪ್ರಿಪೇರ್ ಆಗಿರೋದು ಒಳ್ಳೆಯದು. ಹೆಚ್ಚು ಯೋಚನೆ ಮಾಡದೇ ಇರೋದೇ ಒಳ್ಳೆಯದು. ಯಾಕೆಂದರೆ ಶನೈಶ್ಚರ ನಿಮ್ಮ ರಾಶಿಯನ್ನು ಬಿಟ್ಟು ಹೋದಾಗ ಇದೆಲ್ಲ ಇತ್ತೋ ಇಲ್ಲವೋ ಅನ್ನೋ ರೀತಿ ಎಲ್ಲದನ್ನು ಗೂಡಿಸಿ ಕ್ಲೀನ್ ಮಾಡಿಕೊಟ್ಟು ಹೊರಟು ಹೋಗ್ತಾನೆ. ಯೋಚನೆ ಮಾಡಬೇಡಿ. ಯೋಚನೆ ಮಾಡುವ ಸಂದರ್ಭದಲ್ಲಿ, ಯೋಚನೆ ಮಾಡುವಂತಹ ಸಮಯದಲ್ಲಿ ಭಗವಂತನ ನಾಮಸ್ಮರಣೆ ಮಾಡ್ಕೊಳ್ತಾ ಇರ್ರಿ. ಆಟೋಮ್ಯಾಟಿಕ್ಕಾಗಿ ಎಲ್ಲದನ್ನು ನಿಮಗೆ ಪರಿಹಾರವಾಗಿ ಬಿಡುತ್ತೆ ಮತ್ತು ನಿಮ್ಮ ಆರೋಗ್ಯವೂ ಕೂಡ ನಿಮ್ಮ ಕೈಯಲ್ಲಿ ಚೆನ್ನಾಗಿರುತ್ತೆ.
ವೃಷಭ ರಾಶಿಯವರಿಗೆ ಶನಿ ನಿಮ್ಮ ಲಾಭಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ನಾನು ಅತಿ ಹೆಚ್ಚು ಹೇಳೋ ಅವಶ್ಯಕತೆ ಇರೋದಿಲ್ಲ, ಯಾಕೆ ಅಂತಂದರೆ ಇದು ಇಷ್ಟಾರ್ಥ ಸಿದ್ಧಿಯನ್ನು ತಂದುಕೊಡುವಂತಹ ಗೋಚಾರ. 28 ವರ್ಷದಲ್ಲಿ ನೀವು ಗೊತ್ತಾಗದೆ ಏನೇನೋ ಮನಸ್ಸಿನಲ್ಲಿ ಇಷ್ಟಪಟ್ಟಿರ್ತೀರಿ, ಅದು ಸಾಧ್ಯವಾಗೋದಿಲ್ಲ ಅಂತ ನೀವು ಮರ್ತೇ ಹೋಗಿರಬಹುದು. ಅಂತಹ ಅನೇಕ ವಿಷಯಗಳು ನಿಮ್ಮ ಕೈಗೂಡುತ್ತೆ. ನಿಮಗೆ ಗೊತ್ತಾಗದಂತೆ ಅನೇಕ ರೀತಿಯಲ್ಲಿ ನಿಮಗೆ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಮೊದಲು ಮೊದಲಂತೂ ನಿಮಗೆ ನಂಬಲಿಕ್ಕೆ ಸಾಧ್ಯವಾಗೋದಿಲ್ಲ, ಅಷ್ಟೊಂದು ಒಳ್ಳೆಯದಾಗಕ್ಕೆ ಶುರುವಾಗಿ ಹೋಗುತ್ತೆ. 2.5 ವರ್ಷಗಳ ಕಾಲ ಒಳ್ಳೆಯದನ್ನೇ ಮಾಡ್ತಾನೆ ಶನೇಶ್ವರ. ಇದು ಬಹಳ ಒಳ್ಳೆಯ ಗೋಚಾರ, one of the best of Saturn transits. 28 ವರ್ಷದಲ್ಲಿ ಕಾಣದಷ್ಟು ಒಂದು ಪ್ರಾಸ್ಪರಿಟಿ, ಸಮೃದ್ಧಿಯನ್ನು ನೀವೀಗ ನೋಡ್ತೀರಿ. ಯಾರೇ ಆಗಿರಬಹುದು, ನೀವು ಯಾವುದೇ ಉದ್ಯಮದಲ್ಲಿರಬಹುದು, ಹಣ ಈಗ ಕೈಗೆ ಚೆನ್ನಾಗಿ ಬರುತ್ತೆ. ಮಿತ್ರರು ತುಂಬ ಜಾಸ್ತಿ ಆಗಿ ಹೋಗ್ತಾರೆ ಮತ್ತು ಇಡೀ ಪ್ರಪಂಚದಾದ್ಯಂತ ನಿಮ್ಮ ಕೀರ್ತಿ ನಿಮ್ಮ ಮಿತ್ರರು ಹರಡುವಂತಹ ಸಾಧ್ಯತೆ ಇರುತ್ತೆ. ಫಾರಿನ್ ಕಂಪನೀಸ್ಗೆ ಹೋಗುವ ಸಾಧ್ಯತೆ ಇರುತ್ತೆ ಮತ್ತು ಫಾರಿನ್ ಲ್ಯಾಂಡ್ಗಳನ್ನು ವಿಸಿಟ್ ಮಾಡುವಂತಹ ಸಾಧ್ಯತೆಗಳು ಈಗ ಇರುತ್ತೆ. ಕೆಲಸದ ಮೇಲೆ ಕೆಲವರು 2 ವರ್ಷ ಕಾಲ ರಿಲೊಕೇಟ್ ಆಗೋ ಚಾನ್ಸ್ ಕೂಡ ಈಗ ಪ್ರಾಪ್ತಿ ಆಗುತ್ತೆ. ಆದರೆ ಇದೆಲ್ಲ ಇದ್ದರೂ ಕೂಡ ಪ್ರೇಮ ಪ್ರೀತಿ ಪ್ರಕರಣಗಳಿಗೆ ನಿಮಗೆ ಸಮಯ ಇರೋದಿಲ್ಲ. ದಾಂಪತ್ಯ ಜೀವನದಲ್ಲೂ ಕೂಡ ಸ್ವಲ್ಪ ಏರುಪೇರಾಗೋದಿದೆ. ಯಾಕೆ ಅಂತಂದರೆ ಇದು ಮಿತ್ರರನ್ನು ಎಷ್ಟು ಜನ ಫ್ರೆಂಡ್ಸನ್ನು ನಿಮಗೆ ಕರ್ಕೊಂಡು ಬಂದು ಕೊಡುತ್ತೆ ಅಂತಂದರೆ ನಿಮ್ಮ ಹೆಂಡತಿ, ಗಂಡ ಅಥವಾ ಮಕ್ಕಳಿಗೆ, ತಂದೆ ತಾಯಿಗಳಿಗೆ ಕೊಡೋಷ್ಟು ಸಮಯ ನಿಮ್ಮ ಹತ್ರ ಇರೋದೇ ಇಲ್ಲ. ಆದ್ದರಿಂದ ಮುಂಚಿತವಾಗಿ ಅವರಿಗೆ ಹೇಳಿಬಿಡಿ. 30 ವರ್ಷಕ್ಕೆ ಒಮ್ಮೆ ಬರ್ತಾ ಇರುವಂತಹ ಗೋಚಾರ ಇದು. ಈಗ ನಾನು ತುಂಬ ಬ್ಯುಸಿಯಾಗಿರ್ತೇನೆ, 2 ವರ್ಷ ನನಗೆ ಬೇಡದೆ ಹೋದರೂ ಬ್ಯುಸಿಯಾಗಿರ್ತೇನೆ, ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡಿ, ನಿಮ್ಮೊಡನೆ ಇದ್ದೆ ಇಲ್ಲಿವರೆಗೂ ಕೂಡ. ಈಗ ಸ್ವಲ್ಪ ಮಿತ್ರರಿಗೆ ಸಮಯವನ್ನು ಹೆಚ್ಚಾಗಿ ಕೊಡಬೇಕಾಗತ್ತೆ, ಇದನ್ನು ನೀವು ಅಪಾರ್ಥ ಮಾಡ್ಕೋಬೇಡಿ ಅಂತ ಹೇಳಿ, ಮತ್ತು ಅವರ ಜೊತೆಗೆ ನೀವು ಸಮಯವನ್ನು ಕಳೆಯೋದಕ್ಕೆ ಡಿಸಿಪ್ಲಿನ್ನಿಂದ ಪ್ಲ್ಯಾನ್ ಹಾಕ್ಕೋಬೇಕು. ಇಲ್ಲದೆ ಹೋದರೆ 2.5 ವರ್ಷಗಳ ಕಾಲ ನೀವು ಅವರ ಕೈಗೆ ಸಿಗೋದೇ ಇಲ್ಲ ಸಂಪೂರ್ಣವಾಗಿ. ಈ 2.5 ವರ್ಷಗಳಾದ ನಂತರ ನಿಮಗೆ ಅದರ ತೊಂದರೆಗಳು ಅನುಭವಕ್ಕೆ ಬರಲಿಕ್ಕೆ ಶುರುವಾಗತ್ತೆ. ಯಾಕೆಂದರೆ ಅವರ ಮನಸ್ಸು ಬದಲಾಗಿ ಬಿಡಬಹುದು. ಆ ರೀತಿ ಆಗದಂತೆ ನೋಡಿಕೊಳ್ಳಬೇಕು. ಮತ್ತು ನಿಮಗೆ ಸಂತೋಷ ಎಷ್ಟಿರುತ್ತೆ ಅಂತಂದರೆ ಬೇರೆಯವರು ಹೇಳಿದ್ದಕ್ಕೆ ನೀವು ಗಮನ ಕೊಡದೇ ಇರುವಷ್ಟು ನಿಮ್ಮಲ್ಲೇ ನೀವು ಸಂತೋಷ ಪಡ್ತಾ ಇರ್ತೀರ. ಇದು ಸ್ವಲ್ಪ ಅಹಂಕಾರ ಅಂತ ಬೇರೆಯವರಿಗೆ ಕಾಣಿಸಬಹುದು, ಅದರಿಂದ ತೊಂದರೆಗಳು ಉಂಟಾಗಬಹುದು. ಯಾರೇ ಬೇರೆ ಏನೇ ತೊಂದರೆ ಮಾಡೋಕ್ಕೆ ಹೊರಟರೂ ಕೂಡ ಇವಾಗ ನಿಮಗೆ ಏನೂ ಆಗೋದಿಲ್ಲ, ನೀವು ಹೇಳಿದ್ದೇ ನಡೆಯುತ್ತೆ. ಅಂತಹ ಒಂದು ದೊಡ್ಡ ಗೌರವ ಘನತೆಯನ್ನು ಶನೇಶ್ವರ ನಿಮಗೆ ಕೊಟ್ಟು ಬಿಡ್ತಾನೆ. ಮೊದಮೊದಲು ನಿಮಗೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಇರೋದಿಲ್ಲ, ಇದು ನಿಜವಾಗ್ಲೂ ಹೀಗಾಗತ್ತಾ, ಇದು ಆಗ್ತಾ ಇದೆಯಾ ಅಂತಲೇ ನೀವು ಯೋಚನೆ ಮಾಡ್ತಾ ಇರ್ತೀರ.
ಕ್ರಮೇಣ ಗೋಚಾರ ಮುಂದುವರಿದಂತೆ ನಿಮಗೆ ಅರ್ಥವಾಗ್ತಾ ಹೋಗುತ್ತೆ, ನಾನು ಹೇಳಿದ್ದೆಲ್ಲ ನಡೀತಾ ಇದೆ ಅನ್ನೋಂಥ. ಆಗ ಏನಾಗುತ್ತೆ, ಸ್ವಲ್ಪ ಒಂದು ಅಹಂಕಾರ ಅನ್ನೋದು ಬರುತ್ತೆ. ನಾನೇ ಹೇಳಿದ್ದು ಆಗಬೇಕು ಅನ್ನೋ ರೀತಿಯಲ್ಲಿ ಮನಸ್ಸಿಗೆ ಎಷ್ಟೊಂದು ಪ್ಲ್ಯಾನ್ಗಳು ಬಂದ್ಬಿಟ್ಟಿರುತ್ತೆ. ಆಗ ಬೇರೆಯವರು ಇದು ಬೇಡ ಅಂತ ಹೇಳಿದ್ರೆ ನೀವು ಒಪ್ಪೋ ಒಂದು ಪರಿಸ್ಥಿತಿಯಲ್ಲಿ ಇರೋದಿಲ್ಲ, ಮತ್ತು ನಾನು ಹೇಳಿದ್ದು ಆಗಲೇಬೇಕು ಅನ್ನೋಂತಹ ಒಂದು ಹಠ ಬಂದ್ಬಿಟ್ಟಿರುತ್ತೆ. ಇದರಿಂದ ಮಿತ್ರರು ದೂರ ಹೋಗಲಿಕ್ಕೆ ಶುರು ಮಾಡ್ತಾರೆ. ಅದು ಆಗಬಾರದು. ಆದ್ದರಿಂದ ಒಳ್ಳೆಯದನ್ನು ಒಳ್ಳೆಯ ರೀತಿಯಲ್ಲಿ ಇಟ್ಕೊಂಡು ವಿನಮ್ರತೆಯಿಂದ 2 ವರ್ಷಗಳ ಕಾಲ ನೀವು ಕಳೆದರೆ ಎಲ್ಲರೂ ಕೂಡ ಎಷ್ಟು ಫಲವನ್ನು ಪಡಿತಾ ಇದ್ರೋ ಅದಕ್ಕೆ 2ರಷ್ಟು 3ರಷ್ಟು ಫಲವನ್ನು ಈ ಗೋಚಾರದಿಂದ ನೀವು ಪಡೆಯಬಹುದು. ಈ ಗೋಚಾರ ವೃಷಭ ರಾಶಿಯವರಿಗೆ ಬಹಳ ಬಹಳ ಫಲಪ್ರದವಾಗಿದೆ. ಮಿಥುನ ರಾಶಿಯವರಿಗೆ ಶನೇಶ್ವರ ನಿಮ್ಮ ದಶಮ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಈಗ ಹೊಸ ಉದ್ಯೋಗ, ಹೊಸ ಉದ್ಯೋಗದ ಜವಾಬ್ದಾರಿ ಅಥವಾ ಬೇರೆ ಕಡೆ ನೀವು ಹೋಗಿ ಸೆಟಲ್ ಆಗುವಂಥ, ಅಂದರೆ ಪರದೇಶಕ್ಕೆ ಹೋಗುವಂತಹ ಸಾಧ್ಯತೆ, ಮನೆಯಿಂದ ದೂರ ಇರುವಂತಹ ಸಾಧ್ಯತೆ, ಇದೆಲ್ಲವೂ ಈಗ ಪ್ರಾಪ್ತಿಯಾಗತ್ತೆ. ಕೆಲಸದಲ್ಲಿ ಹೊಸ ಕೆಲಸ ಪ್ರಾಪ್ತಿಯಾಗತ್ತೆ, ದೊಡ್ಡ ರೆಪ್ಯುಟೇಷನ್ನು, ಗೌರವ, ಘನತೆ ಎಲ್ಲ ಬರುತ್ತೆ. ಆದರೆ ಕೆಲಸ ಸುಲಭ ಇರೋದಿಲ್ಲ. ಅನೇಕ ರೀತಿಯಲ್ಲಿ ನೀವು ನಿಮ್ಮನ್ನು ಬದಲಾಯಿಸಿಕೊಳ್ಳಬೇಕಾಗತ್ತೆ, ಅನೇಕ ರೀತಿಯ ಮಾರ್ಪಾಡುಗಳನ್ನು ಮಾಡಿಕೊಳ್ಳೇಬೇಕಾಗತ್ತೆ. ನಿಮ್ಮ ವ್ಯಕ್ತಿತ್ವಕ್ಕೆ ಪ್ರತಿಕೂಲವಾದಂತಹ ಕೆಲವು ಸಂದರ್ಭಗಳು ಕೂಡ ಬರಬಹುದು. ನಾನಿದನ್ನು ಖಂಡಿತವಾಗ್ಲೂ ಮಾಡಲ್ಲ, ನಾನಿದನ್ನು ಏನಾದರೂ ಮಾಡಲ್ಲ ಅನ್ನುವಂತಹ ಕೆಲಸಗಳನ್ನೇ ಒಮ್ಮೊಮ್ಮೆ ಮಾಡಬೇಕಾಗಿ ಬರಬಹುದು ನಿಮ್ಮ ಕಾರ್ಯಕ್ಷೇತ್ರದ ಒತ್ತಡದಿಂದ. ಹೀಗಾಗಿ ಮೊದಲೇನೆ ನನಗೆ ಇಷ್ಟೇ ಸಾಕು, ನನಗೆ ಇದು ಬೇಕೇ ಬೇಕು ಅನ್ನೋದನ್ನು ನೀವು ಈಗ ಕೂತ್ಕೊಂಡು ಒಂದು ಕಡೆ ಬರೆದಿಟ್ಟುಕೊಂಡು ಬಿಟ್ಟರೆ ಪ್ರತಿ ಹೆಜ್ಜೆಯಲ್ಲೂ ಪ್ರತಿಯೊಮ್ಮೆ ವಿಮರ್ಶೆ ಮಾಡಿಕೊಳ್ಳಬೇಕಾದ್ಲೂ ಅದನ್ನು ನೋಡಿ ಮುಂದಿನ ನಿರ್ಧಾರವನ್ನು ಮಾಡಿದರೆ ಬಹಳ ಒಳ್ಳೆಯದಾಗತ್ತೆ. ಗೊತ್ತಾಗದಂತೆ ನಾವು ಮಾಡುವ ನಿರ್ಧಾರಗಳಿಂದ ಅದರ ಫಲವನ್ನು 2.5 ವರ್ಷಗಳ ಕಾಲ ನಾವು ಅನುಭವಿಸಬೇಕಾಗತ್ತೆ. ಒಳ್ಳೆಯದಾದರೂ 2.5 ವರ್ಷಗಳ ಕಾಲ, ಕೆಟ್ಟದಾದರೂ 2.5 ವರ್ಷಗಳ ಕಾಲ ಅದರ ಫಲವನ್ನು ನಾವು ಅನುಭವಿಸಬೇಕಾಗತ್ತೆ. ಆದ್ದರಿಂದ ಯಾವುದೇ ಕೆಲಸಕ್ಕೆ ಸಂಬಂಧಿಸಿದಂತಹ ನಿರ್ಧಾರವನ್ನು ಈಗ ಮಾಡಬೇಕಾದರೂ ಬಹಳ ಕೂಲಂಕುಷವಾಗಿ ನೀವು ನೋಡಿ ನಿರ್ಧಾರ ಮಾಡಬೇಕಾಗತ್ತೆ. ನೀವು ಈಗ ಯಾವುದೇ ನಿರ್ಧಾರವನ್ನು ಮಾಡಿದರೂ ಕೂಡ ಮುಂದಿನ ಗೋಚಾರದಲ್ಲಿ ಶನಿ ನಿಮಗೆ ಒಳ್ಳೆಯದನ್ನೇ ಮಾಡ್ತಾ ಇದ್ದಾನೆ. ಆದ್ದರಿಂದ ಇನ್ನು ನೀವು 5 ವರ್ಷಗಳ ಹಿಂದೆ ನೋಡಿದಂತಹ ಅಷ್ಟಮ ಶನಿ, ಸಪ್ತಮ ಶನಿಯ ಫಲಗಳೆಲ್ಲ ಮುಗಿದು ಹೋಯಿತು. ಇನ್ನು ಕಾರ್ಯಕ್ಷೇತ್ರದಲ್ಲಿ ಏನಿದ್ದರೂ ಹೆಚ್ಚಿನ ಮುಂದುವರಿಯೋದೇ ಆಗಿರುತ್ತೆ, ಪ್ರಗತಿನೇ ಆಗಿರುತ್ತೆ. ಕೆಲವರಿಗೆ ಅವಾರ್ಡ್, ರೆಕಗ್ನಿಷನ್ ಎಲ್ಲದೂ ಪ್ರಾಪ್ತಿಯಾಗತ್ತೆ. ಹೈಕ್ ನಿಮಗೆ ಬೇಕಾದಷ್ಟು ಹೈಕ್ ಈಗ ಸಿಗದೇ ಇರಬಹುದು. ಮುಂದಿನ 2 ವರ್ಷಗಳ ನಂತರ ಹೇರಳವಾದ ಧನಾಗಮವಾಗುತ್ತೆ. ಈಗ ಹೆಚ್ಚು ಕಷ್ಟಪಟ್ಟು ಕೆಲಸ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಕಷ್ಟಕರವಾದಂತಹ ಚಾಲೆಂಜ್ಗಳು ಪ್ರಾಪ್ತಿಯಾಗತ್ತೆ. ಆದರೆ ಅದೇ ರೀತಿಯಲ್ಲಿ ನಿಮಗೆ ರ್ಯಾಂಕ್ ಇತ್ಯಾದಿಗಳು ಕೂಡ ಪ್ರಾಪ್ತಿಯಾಗತ್ತೆ. ಕಷ್ಟಪಡುವಂತಹ ಸಮಯ ಇದಾಗಿರುತ್ತೆ ಎಲ್ಲರಿಗೂ ಕೂಡ. ತಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು, ಏಕೆಂದರೆ ಈಗ ಮನೆಯಿಂದ ದೂರ ಆಗ್ತಾ ಇದ್ದೀರಿ.
ಆದ್ದರಿಂದ ಅಮ್ಮ, ಅಪ್ಪ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಯಾರ ಜೊತೆ ನೀವು ವಾಸ ಮಾಡ್ತಾ ಇದ್ದೀರೋ ಅಂತಹವರ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಎಲ್ಲ ರೀತಿಯ ಒಂದು ಸಮಾಲೋಚನೆಯನ್ನು ಮಾಡಿ ನೀವು ಮುಂದಿನ ಹೆಜ್ಜೆ ಇಡಬೇಕು. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದು ದೊಡ್ಡ ಬ್ರೇಕ್ ಥ್ರೂ ಈಗ ಆಗೋದಿದೆ. ಅದರ ವಿಷಯ ಈಗಾಗಲೇ ನಿಮಗೆ ಸುಳಿವು ಸಿಕ್ಕಿರಬಹುದು. ಮುಂದುವರಿಯಿರಿ, ಎಲ್ಲ ರೀತಿಯ ಆತ್ಮವಿಶ್ವಾಸದಿಂದ ಮುಂದೆ ಹೋಗಿ. ಇನ್ನು 2.5 ವರ್ಷಗಳ ತನಕ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ಅತಿ ಹೆಚ್ಚಿನ ಯಶಸ್ಸನ್ನು ಪಡಿತೀರಿ. ಕರ್ಕ ರಾಶಿಯವರಿಗೆ ಶನಿ ಗೋಚಾರ ಬಹಳನೇ ಶುಭಕರವಾಗಿದೆ. ಯಾಕೆ ಅಂತಂದರೆ ಅಷ್ಟಮ ಶನಿ ಮುಗಿಯತ್ತೆ. ಅಷ್ಟಮ ಶನಿ ರಂಧ್ರಭಾವದಲ್ಲಿ ಬಂದಾಗ ಮನಸ್ಸಿಗೆ ನಾನಾ ರೀತಿಯ ಹಿಂಸೆಯನ್ನು ನೀವು ಅನುಭವಿಸಿದ್ರಿ. ಕೂತಲ್ಲಿ ಕೂಡಲಿಕ್ಕೆ ಆಗ್ತಾ ಇರಲಿಲ್ಲ, ನಿಂತಲ್ಲಿ ನಿಲ್ಲಲಿಕ್ಕೆ ಆಗೋದಿಲ್ಲ. ಎಲ್ಲವೂ ಸರಿಯಾಗೇ ಇದೆ, ಮನೆ ಇದೆ, ಮಕ್ಕಳಿದ್ದಾರೆ, ಸುತ್ತಮುತ್ತ ದೊಡ್ಡವರಿದ್ದಾರೆ, ಕೈಯಲ್ಲಿ ಹಣಕಾಸು ಕೂಡ ಇದೆ. ಆದರೆ ಮನಸ್ಸಿಗೆ ಒಂದು ನಿಶ್ಚಿಂತೆ ಅನ್ನೋದೇ ಇರಲಿಲ್ಲ, ಆರೋಗ್ಯ ಅನ್ನೋದೇ ಇರೋದಿಲ್ಲ. ಈಗ ಅವೆಲ್ಲವೂ ಕೂಡ ಬಗೆಹರಿದು ಒಂದು ಮಾರ್ಗದರ್ಶನ ರೂಪವಾಗಿ ಜ್ಯೋತಿ ನಮ್ಮನ್ನು ಎಲ್ಲ ಮುಂದೆ ಕರ್ಕೊಂಡು ಹೋಗ್ತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಶನೇಶ್ವರ ನಿಮ್ಮ ಭಾಗ್ಯ ಸ್ಥಾನಕ್ಕೆ ಬಂದು ಕೂಡೋದ್ರಿಂದ ನಿಧಾನವಾಗಿ ಭಾಗ್ಯವನ್ನು ಬೆಳಗುತ್ತಾನೆ. ಖಂಡಿತವಾಗಲು ಅಷ್ಟಮ ಶನಿ ಮುಗಿದಿರೋದ್ರಿಂದ ಮೊದಲನೆಯದಾಗಿ ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗತ್ತೆ. ಅಷ್ಟಮ ಶನಿ ಇದ್ದಾಗ ನಿಮ್ಮವರ ಜೊತೆಗೆ ಮಾತಾಡೋದು ನಿಮಗೆ ಬಹಳ ಕಷ್ಟವಾಗಿ ಹೋಗಿತ್ತು. ಈಗ ಎಲ್ಲರೊಡನೆ ಸ್ವಲ್ಪ ಮಾತುಕತೆ ಸ್ವಲ್ಪ ಆರಾಮಾಗತ್ತೆ. ಮತ್ತು ಮನಸ್ಸಿಗೆ ಇದ್ದಂತಹ ಹೇಳಿಕೊಳ್ಳಕ್ಕೆ ಬರದೇ ಇದ್ದಂತಹ ಕ್ಷೋಭೆಗಳು ಈಗ ಬಗೆಹರಿಯತ್ತೆ. ಚಿಕ್ಕ ಪ್ರಾಯದವರಿಗೆ ಪ್ರೇಮ ಪ್ರೀತಿ ಪ್ರಕರಣಗಳಲ್ಲಿ ಮನಸ್ಸಿಗೆ ಅತಿ ಹೆಚ್ಚಿನ ಕ್ಲೇಶ ಆಗಿರುತ್ತೆ. ಇಂತಹ ಸಮಯದಲ್ಲಿ ಈಗ ಆ ಕ್ಲೇಶದಿಂದ ಹೇಗೆ ಮುಂದೆ ಹೋಗೋದು ಅನ್ನುವಂತಹ ಮಾರ್ಗದರ್ಶನವನ್ನು ಕೂಡ ಆ ಕ್ಲೇಶವನ್ನು ತಂದುಕೊಟ್ಟಂತಹ ಶನೇಶ್ವರನೇ ಖಂಡಿತವಾಗ್ಲೂ ನಿಮಗೆ ಕೊಡ್ತಾನೆ. ಮತ್ತೆ ಕೆಲವರಿಗೆ ಈಗ ಮದುವೆ ನಿಶ್ಚಯ ಆಗಬಹುದು ನಿಮ್ಮ ಗೋಚಾರದ ಪ್ರಕಾರ, ಬೇರೆ ಗ್ರಹಗಳು ಎಲ್ಲ ಸರಿಯಾಗಿ ಇದ್ದರೆ ಮತ್ತು ನಿಮ್ಮ ಜಾತಕದ ಪ್ರಕಾರ. ಯಾಕೆ ಅಂತಂದರೆ ದುರ್ದೈವ ಮುಗೀತು. 30 ವರ್ಷಗಳಲ್ಲಿ ಅತಿ ಕಷ್ಟಕರವಾದಂತಹ ಅಷ್ಟಮ ಶನಿಯನ್ನು ನೀವೀಗ ಮುಗಿಸಿದ್ದೀರಿ. ಇನ್ನು ಭಾಗ್ಯೋದಯವಾಗುತ್ತೆ. ಆದರೆ ಭಾಗ್ಯೋತ್ಸ್ಥಾನದಲ್ಲಿ ಗ್ರಹಗಳು ಕೂತಾಗ ಭಗವಂತನ ದೊಡ್ಡವರ ಅನುಗ್ರಹ ಇಲ್ಲದೆ ಏನೂ ಮುಂದೆ ಹೋಗುವುದಿಲ್ಲ. ಆದ್ದರಿಂದ ದಿನ ನೀವು ಮಾಡುವ ಪ್ರಾರ್ಥನೆಗಳನ್ನು ನೀವು ಮಾಡಲೇಬೇಕು. ದೊಡ್ಡವರ ಆಶೀರ್ವಾದವನ್ನು ದಿನ ನೀವು ಪಡ್ಕೊಳ್ಳೇಬೇಕು. ಇದೇ ಕಾರಣ ನಾವು ಜಾಯಿಂಟ್ ಫ್ಯಾಮಿಲಿನಲ್ಲಿ ಇರಬೇಕು ಅಂತ ಮುಂಚೆ ಹೇಳ್ತಾ ಇದ್ದಿದ್ದು. ಯಾಕೆ ಅಂತಂದರೆ ಅವರು ನಾವೀಗಾಗಲೇ ಕಂಡಂತಹ ಕಷ್ಟಗಳನ್ನು ನೋಡಿಬಿಟ್ಟಿರುತ್ತಾರೆ. ಅಂತಹ ಸಮಯದಲ್ಲಿ ಅನೇಕ ಪ್ರಾರ್ಥನೆಗಳನ್ನು ಮಾಡಿಬಿಟ್ಟಿರ್ತಾರೆ. ಅದರ ಫಲಗಳನ್ನು ಅವರಿಗೆ ಅನುಭವಿಸ್ತಾ ಇರ್ತಾರೆ. ಅಂತಹವರು ನಮಗೆ ಮಾರ್ಗದರ್ಶನ ಆಶೀರ್ವಾದವನ್ನು ಕೊಟ್ಟಾಗ ಅವರ ತಪಶಕ್ತಿಯಿಂದ ನಮಗೆ ಒಳಿತಾಗತ್ತೆ. ಆದ್ದರಿಂದ ಭಾಗ್ಯಸ್ಥಾನದಲ್ಲಿ ಶನೇಶ್ವರ ಇರೋದರಿಂದ ದೊಡ್ಡವರ ಸೇವೆಯನ್ನು ನೀವು ಖಂಡಿತವಾಗಲೂ ಮಾಡಿದರೆ ನಿಮ್ಮ ಯಶಸ್ಸು 2ರಷ್ಟು 3ರಷ್ಟು ಹೆಚ್ಚಾಗತ್ತೆ.
ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಪ್ರಾರಂಭವಾಗ್ತಾ ಇದೆ. ಇದರ ಅರ್ಥ ಮನಸ್ಸಿಗೆ ಅತಿ ಹೆಚ್ಚಿನ ಹಿಂಸೆ ಪ್ರಾರಂಭವಾಗುತ್ತೆ. ಚಿಕ್ಕ ಪ್ರಾಯದವರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಈಗ ಪ್ರೇಮ ಪ್ರೀತಿ ಪ್ರಕರಣಗಳಲ್ಲಿ ಸೋಲು ಅಥವಾ ಮೋಸ ಇತ್ಯಾದಿಗಳು ಆಗುವಂತಹ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಮೋಸ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಅಂದ್ಕೊಂಡಿದ್ದು ಒಂದು, ಅದು ಆಗೋದೊಂದು, ಈ ರೀತಿ ಆಗಿದೆ ಅನ್ನೋದನ್ನು ನಿಮಗೆ ಈಗ ಶನೇಶ್ವರ ತಿಳಿಸಿಕೊಡ್ತಾನೆ. ಒಂದು ಸಂದರ್ಭದಲ್ಲಿ ತಪ್ಪು ನಮ್ಮ ಕಡೆಯಿಂದನೂ ಆಗಿತ್ತು ಅನ್ನುವಂತಹ ಅರಿವನ್ನು ಕೂಡ ಮೂಡಿಸಿಕೊಡ್ತಾನೆ. ಈ ಅಷ್ಟಮ ಶನಿ ಅನ್ನೋದು ಬರೀ ಸಿಂಹರಾಶಿಯಲ್ಲಿ ನಿಮಗೊಬ್ಬರಿಗೆ ಅಲ್ಲ, ಇಡೀ ಪ್ರಪಂಚದಲ್ಲಿ ಇರೋ ಎಲ್ಲ ಸಿಂಹರಾಶಿಯವರಿಗೂ ಇದೇ ನಡೀತಾ ಇರುತ್ತೆ. ಆದ್ದರಿಂದ ನೀವೊಬ್ಬರೇ ಇದನ್ನು ಅನುಭವಿಸ್ತಾ ಇಲ್ಲ. ಜ್ಯೋತಿಷ್ಯದಲ್ಲಿ ನಂಬಿಕೆ ಇರಲಿ ಬಿಡಲಿ, ಅವರು ಸಿಂಹರಾಶಿ ಅಂತ ಗೊತ್ತಿರಲಿ ಬಿಡಲಿ, ಅವರಿಗೂ ಇದೇ ಫಲವೇ ಆಗಿರುತ್ತೆ. ಆದ್ದರಿಂದ ನೀವು ಒಬ್ಬರೇ ಅಲ್ಲ, ಬೇರೆ ಯಾರಿಗೂ ಆಗದೇ ಇರುವಂತಹ ಒಂದೇನೋ ಬಹಳ ದೊಡ್ಡ ಕೆಟ್ಟದ್ದು ನಿಮಗೆ ನಡೆದಿಲ್ಲ. ಅಷ್ಟಮ ಶನಿ ಅನ್ನೋದು ಸ್ವಲ್ಪ ಕಷ್ಟವೇ. 30 ವರ್ಷಗಳಲ್ಲಿ ಕಾಣದಷ್ಟು ದುಃಖವನ್ನು, ಮನಸ್ಸಿನ ಹಿಂಸೆಯನ್ನು ಈಗ ನೋಡುತ್ತೀರಿ. ಈ ಮನಸ್ಸಿನ ಹಿಂಸೆಯಿಂದ ನಿದ್ದೆ ಬರೋದಿಲ್ಲ. ಒಂದು ಕಡೆ ಕೂತಲ್ಲಿ ನಿಶ್ಚಿಂತೆಯಿಂದ ಕೂಡಲಿಕ್ಕೆ ಸಾಧ್ಯವಿಲ್ಲ. ಯಾವ ಕೆಲಸದಲ್ಲೂ ಕಾರ್ಯದಲ್ಲೂ ಮುಂದುವರಿಯೋದಕ್ಕೆ ಆಗೋದಿಲ್ಲ. ಒಂದು ದೊಡ್ಡ ಭಾರ, ಕಾರ್ಮಿಕ್ ಬ್ಯಾಕ್ಲಾಗ್ ಅಂತ ಹೇಳ್ತೀವಿ ನೋಡಿ, ಒಂದು ಕರ್ಮಗಳ ಒಂದು ದೊಡ್ಡ ಹೊರೆಯನ್ನು ಹೊತ್ಕೊಂಡು ಹೋಗ್ತಾ ಇದ್ದೀರಾ ಅನ್ನುವಂತಹ ಒಂದು ಭಾವನೆ ಬರುತ್ತೆ. ಹೊರಲೇಬೇಕು, ಅದು ನಿಮ್ಮ ರಾಶಿಯನ್ನು ಹೊಕ್ಕು ಮುಂದೆ ಹೋಗಬೇಕಲ್ಲ, ನಿಮ್ಮ ಅಷ್ಟಮ ಭಾವವನ್ನು ಹೊಕ್ಕು ಮುಂದೆ ಹೋಗಲೇಬೇಕು. ಅಲ್ಲಿಯವರೆಗೆ ನಾವೇನೂ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಶನೇಶ್ವರನ ವಿರುದ್ಧ ನಿಂತು ನಾನು ಇದನ್ನು ಹಾಗೆ ಮಾಡಿಬಿಡ್ತೀನಿ ಹೀಗೆ ಮಾಡಿಬಿಡ್ತೀನಿ ಅಂತ ಹೊರಟ್ರೆ ಖಂಡಿತವಾಗ್ಲೂ ಮೂರ್ಖರಾಗ್ತೇವೆ. ಆದ್ದರಿಂದ ಈಗ ಕ್ಷಮೆ, ಯಾರ ಹತ್ರ ಕ್ಷಮೆ ಯಾಚಿಸಬೇಕೋ ಕ್ಷಮೆಯನ್ನು ಯಾಚಿಸಿಬಿಟ್ರೆ ಬಹಳ ಒಳ್ಳೆಯದು. ಮತ್ತು ನೀವು ತಪ್ಪು ಮಾಡೇ ಇಲ್ಲ ಅನ್ನೋದು ನಿಮಗೆ ಗೊತ್ತಿದ್ದರೆ ನಾನು ತಪ್ಪು ಮಾಡಿಲ್ಲ ಅಂತ ವಿನಯಪೂರ್ವಕವಾಗಿ ಅರಿಕೆ ಮಾಡಿಕೊಳ್ಳಬೇಕು, ಅವರ ಹತ್ರ ಹೋಗಿ ಹೇಳಬೇಕು. ಪ್ರತಿಕೂಲವಾದಂತಹ ಸಂದರ್ಭಗಳು ಅನೇಕ ಬರುತ್ತೆ. ಬೇರೆಯವರ ಜೊತೆ ಆರ್ಗ್ಯುಮೆಂಟ್ ಇತ್ಯಾದಿಗಳು ಆಗಬಹುದು. ಮನಸ್ಸಿಗೆ ಅತಿ ಹೆಚ್ಚಿನ ಕ್ಲೇಶವಾಗಬಹುದು. ಈ ಕ್ಲೇಶದಿಂದ ನಿದ್ದೆ ಬರೋದಿಲ್ಲ, ಊಟ ಸೇರೋದಿಲ್ಲ, ಹೀಗೆಲ್ಲ ಆಗಿ 2.5 ವರ್ಷಗಳಲ್ಲಿ ನಿಮ್ಮ ಆರೋಗ್ಯ ಅತಿ ಹೆಚ್ಚು ಹದಗೆಟ್ಟು ಹೋಗಬಹುದು. ವೀಕ್ನೆಸ್ ತುಂಬ ಜಾಸ್ತಿ ಆಗಿಬಿಡಬಹುದು. ಈಗಾಗಲೇ ಯಾರ್ಯಾರಿಗಾದ್ರು ತೊಂದರೆಗಳು ಇದ್ದರೆ ಆ ತೊಂದರೆಗಳು ಉಲ್ಬಣವಾಗಿ ಬಹಳ ದೊಡ್ಡದೇನೋ ಒಂದು ಗಂಡಾಂತರನೇ ಆಗಿಬಿಡಬಹುದು. ಮತ್ತು ಪ್ರೇಮ ಪ್ರೀತಿ ಪ್ರಕರಣಗಳನ್ನು ತುಂಬ ಮನಸ್ಸಿಗೆ ಹಚ್ಚಿಕೊಂಡಿರುವಂತಹ ಚಿಕ್ಕ ವಯಸ್ಸಿನ ಮಕ್ಕಳಿರುವಂತಹ ಪೋಷಕರು ಅವರ ಬಗ್ಗೆ ಅತಿ ಹೆಚ್ಚಿನ ಗಮನವನ್ನು ಈಗ ಕೊಡಲೇಬೇಕು. ಯಾಕೆಂತಂದರೆ ಅವರಿಗೆ ನಾನು ಜೀವ ಕಳ್ಕೊಳ್ತೀನಿ ಅನ್ನುವಂತಹ ಭಾವನೆಯಲ್ಲಿ ಅವರಿರ್ತಾರೆ. ಆದ್ದರಿಂದ ಈ ವಿಡಿಯೋವನ್ನು ಯಾರ್ಯಾರು ಪೋಷಕರು ನೋಡ್ತಾ ಇದ್ದೀರಿ, ನಿಮ್ಮ ಟೀನೇಜ್ ಮಕ್ಕಳು ಹಾಗೂ ಮದುವೆಯಾಗದಂತಹ ಕೆರಿಯರಲ್ಲೂ ಅಷ್ಟೊಂದು ಮುಂದೆ ಹೋಗಿಲ್ಲದೆ ಇರುವಂತಹ ಮಕ್ಕಳೆಲ್ಲ ಇದ್ದರೆ ಅಂತಹ ಮಕ್ಕಳಿಗೆ ಬಹಳ ಜೀವನದಲ್ಲಿ ಬೇಸರ ಬರುವಂತಹ ಒಂದು ಗೋಚಾರ ಇದಾಗಿರುತ್ತೆ. ಅವರ ಬಗ್ಗೆ ಹೆಚ್ಚು ಗಮನ ಕೊಡಿ. ಗಮನ ಅಂತಂದರೆ ಅವರನ್ನು ಮಾನಿಟರ್ ಮಾಡಿ ಹೆಜ್ಜೆ ಹೆಜ್ಜೆಗೆ ಅವರನ್ನು ತಿದ್ದೋದು ಅಂತ ಅಲ್ಲ.
ಅವರನ್ನು ನೀವು ಪ್ರೊಟೆಕ್ಟ್ ಮಾಡಬೇಕು, ಸೇಫ್ ಗಾರ್ಡ್ ಮಾಡಬೇಕು. ಅವರು ಹೋದ ದಾರಿಯಲ್ಲಿ ಅವರನ್ನು ಬಿಡಲೇಬೇಕು. ಆದರೆ ಅವರಿಗೆ ನೀವು ಬುದ್ಧಿವಾದವನ್ನು ಸರಿಯಾದ ರೀತಿಯಲ್ಲಿ ವಿನಯವಾಗಿ ಹೇಳಿ ಯಾವುದೋ ಒಂದು ಕ್ಲೇಶಕರವಾದಂತಹ ಸಂದರ್ಭಕ್ಕೆ ಹೋಗಿ ಸಿಕ್ಕಾಕೊಳ್ಳದೇ ಇರುವಷ್ಟು ಜ್ಞಾನವನ್ನು, ಕಾಮನ್ ಸೆನ್ಸ್ ಇದನ್ನು ಅವರಿಗೆ ನೀವು ಕೊಟ್ಟಿರಬೇಕಾಗತ್ತೆ. ಅಷ್ಟಮ ಶನಿ ಇದ್ದಾಗ ಅಂತಹ ಪರಿಸ್ಥಿತಿಗಳಿಗೆ ಹೋಗಿ ಸಿಕ್ಕಾಕೊಳ್ಳುವಂತಹ ಸಂದರ್ಭಗಳು ತುಂಬ ಜಾಸ್ತಿ ಇರುತ್ತೆ. ಆದ್ದರಿಂದ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ಬೇಕು. ತಪ್ಪು ಏನೋ ನಡೆದಿರಬಹುದು ಅಥವಾ ಬೇರೆಯವರಿಂದ ಇವರಿಗೆ ತೊಂದರೆ ಆಗಿರಬಹುದು ಅಂತ ಕಂಡರೂ ಕೂಡ ಬೈದು ಅವರನ್ನು ಹೀಯಾಳಿಸಬಾರದು. ಆಗ ನಾನು ಈ ಭೂಮಿ ಮೇಲೆ ಇರಬಾರ್ದು ಅನ್ನುವಂತಹ ಮನಸ್ಸಿನ ಕ್ಲೇಶಗಳು ಉಂಟಾಗಿಬಿಡುತ್ತೆ. ನಮ್ಮಿಂದ, ಪೋಷಕರಿಂದ ಅಂಥದ್ದು ಖಂಡಿತ ಆಗಲೇ ಕೂಡದು. 2.5 ವರ್ಷಗಳ ಕಳೆದ ನಂತರ ಇದೆಲ್ಲವೂ ಯಾವುದೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಶನೇಶ್ವರ ಅದನ್ನೆಲ್ಲದನ್ನು ಅವನೇ ಪರಿಹರಿಸ್ತಾನೆ. ಆದ್ದರಿಂದ ಇನ್ನೊಂದು ವಿಡಿಯೋದಲ್ಲಿ ನಾವು ಶನಿ ಶಾಂತಿಯ ಮಂತ್ರವನ್ನು ಕೂಡ ಹೇಳ್ತೇವೆ. ಅದನ್ನು ನೀವೇ ಪಠನ ಮಾಡಿಕೊಳ್ಳಬಹುದು. ಎಲ್ಲರೂ ಪಠನ ಮಾಡಬೇಕು. ಅದನ್ನು ನೀವು ದಿನ ಪಠನ ಮಾಡಿಕೊಳ್ಳಿ. ನಿಮ್ಮ ಮಕ್ಕಳ ಪರವಾಗಿ ನೀವು ಮಾಡಬಹುದು. ದಾಂಪತ್ಯದಲ್ಲೂ ಕೂಡ ಇದೇ ತರಹದ ಪರಿಸ್ಥಿತಿಗಳು ಬಂದೊದಗಬಹುದು. ದೊಡ್ಡವರಿಗೂ ಕೂಡ ಎಕ್ಸ್ಟ್ರಾ ಮ್ಯಾರಿಟಲ್ ಅಟ್ರಾಕ್ಷನ್ ಅಥವಾ ಒಂದು ಮನೆಯಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಹೇಳಿಕೊಳ್ಳಲಿಕ್ಕೆ ಒಂದು ಫ್ರೆಂಡ್ ಇತ್ಯಾದಿಗಳು ಸಿಗಬಹುದು. ಅದರಿಂದ ನೀವು ಅಂದುಕೊಳ್ಳೋದೊಂದು ಆಗೋದೊಂದು ಈ ರೀತಿ ಪರಿಸ್ಥಿತಿಗಳು ಒದಗಿ ಬರಬಹುದು. ವಿವೇಕವಾಗಿ ಈ 2.5 ವರ್ಷಗಳನ್ನು ಕಳೆಯಬೇಕು. ಆರೋಗ್ಯದ ಕಡೆ ಅತಿ ಹೆಚ್ಚಿನ ಗಮನ ಅವಶ್ಯಕ. ನಿಮ್ಮ ಸಂಗಾತಿ, ನಿಮ್ಮ ಮಕ್ಕಳು, ನಿಮ್ಮ ತಂದೆ ತಾಯಿ ಇವರುಗಳ ಎಲ್ಲರ ಬಗ್ಗೆ ಕೂಡ ನಿಮ್ಮ ಕಾಳಜಿ ಈಗ ಅತ್ಯಗತ್ಯ. ಮನೆಯಲ್ಲಿ ಯಾವುದೇ ರಾದ್ಧಾಂತ ಆಗದಿರುವಂತೆ ನೋಡಿಕೊಳ್ಳಬೇಕು. ಕನ್ಯಾ ರಾಶಿಯವರಿಗೆ ಸಪ್ತಮ ಶನಿ ಆರಂಭವಾಗ್ತಾ ಇದೆ. ಶನಿ ಸಪ್ತಮ ಭಾವಕ್ಕೆ ಬಂದಾಗ ಅಂದರೆ ಇದು ಕಳತ್ರ ಸ್ಥಾನ. ಕಳತ್ರ ಅಂತಂದರೆ ಗಂಡ ಅಥವಾ ಹೆಂಡತಿ. ಈಗ ಮದುವೆ ಆಗಿರುವವರಿಗೆ ಕಳತ್ರ ಸ್ಥಾನಕ್ಕೆ ಶನಿ ಬಂದಾಗ ಈ ಮದುವೆಯಲ್ಲಿ ನಾನು ಇಷ್ಟು ವರ್ಷಗಳಿಂದ ಇಷ್ಟೊಂದು ತಡ್ಕೊಂಡು ಬಿಟ್ಟಿದ್ದೇನೆ, ಇನ್ನು ತಡ್ಕೊಳ್ಳಿಕ್ಕಾಗೋದಿಲ್ಲ ಅನ್ನೋಂತಹ ಭಾವನೆ ಶುರುವಾಗಿ ಬಿಡುತ್ತೆ. ಇಷ್ಟೇ ವರ್ಷ ತಡ್ಕೊಂಡಿದ್ದೀರಲ್ಲ, ಇನ್ನೆರಡು ವರ್ಷ ತಡ್ಕೊಂಬಿಡಿ ಅಂತ ಶನೇಶ್ವರ ಹೇಳ್ತಾ ಇದ್ದಾನೆ. ಅದನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಇನ್ನು 2 ವರ್ಷ ತಡೆದುಕೊಂಡು ಬಿಟ್ಟರೆ ಎಲ್ಲವೂ ಪರಿಹಾರವಾಗತ್ತೆ. ಗಂಡ ಹೆಂಡತಿಯರು ಬೇರೆಯಾಗುವುದು ಬೇಡ ಅನ್ನುವಂತಹ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದಾನೆ. ನೀವು ತಡ್ಕೊಂಡಿರ್ತೀರಿ, ಬೇರೆಯವರು ತಡ್ಕೊಂಡಿರ್ತಾರೆ, ಎಲ್ಲರೂ ತಡ್ಕೊಂಡೇ ಬದುಕ್ತಾ ಇರೋದು. ಮಿತ್ರತ್ವದಲ್ಲೂ ಆಫೀಸ್ಗೆ ಹೋದರೂ ತಡ್ಕೊಳ್ತೀವಿ, ಮನೆಯಲ್ಲೂ ತಡ್ಕೊಳ್ತೀವಿ, ಬೇರೆಯವರು ತಡ್ಕೊಳ್ತಾ ಇದ್ದಾರೆ. ನಮ್ಮನ್ನು ನಾವು ಬೇರೆಯವರನ್ನು ತಡ್ಕೊಂಡೇ ಇದ್ದೀವಿ. ಬಿಸ್ನೆಸ್ ಪಾರ್ಟ್ನರ್ಶಿಪ್ಸ್ ಇತ್ಯಾದಿಗಳಲ್ಲಿ ಬಹಳ ದೊಡ್ಡ ಒಡಕು ಉಂಟಾಗೋದಿರುತ್ತೆ ಕನ್ಯಾ ರಾಶಿಯವರಿಗೆ. ಈ ಒಡಕನ್ನು ಈಗಾಗಲೇ ನೀವು ಇನ್ನೂ ಗೋಚಾರ ಆಗಿಲ್ಲದೆ ಹೋದರೂ ಕೂಡ ಅದರ ಒಂದು ಕುರುಹುಗಳನ್ನು ನೀವು ನೋಡಿರಬಹುದು. ಈಗ ಆ ಒಡಕು ಉಂಟಾಯಿತು ಅಂತಂದರೆ ಪುನಃ ಅದು ನಿಮ್ಮ ಜೀವನದಲ್ಲಿ ವಾಪಸ್ ಬರುವುದಿಲ್ಲ.
ಮತ್ತು ಸಣ್ಣ ಪುಟ್ಟ ಹುಡುಗರು ಈಗ ಪ್ರೇಮ ಪ್ರೀತಿ ಪ್ರಕರಣ ಅಂತ ಸಿಕ್ಕಾಕಿಕೊಂಡ್ರೆ, ಯಾಕೆಂತಂದರೆ ಸಪ್ತಮದಲ್ಲಿ ಕಳತ್ರ ಸ್ಥಾನ ಅಂದರೆ ಗಂಡ ಅಥವಾ ಹೆಂಡತಿಯ ಸ್ಥಾನ. ಈಗ ಆಗುವಂತಹ ಮಿತ್ರತ್ವಗಳು 2.5 ವರ್ಷಗಳ ತನಕ ಒಂದು ಕಮಿಟ್ಮೆಂಟ್ ಥರ ಇರುತ್ತೆ, ಬಿಟ್ಟು ಹೋಗೋದಿಲ್ಲ. ಅದೀಗಾಗಲೇ ನಿಮಗೆ ಸ್ವಲ್ಪ ಮನಸ್ಸಿಗೆ ಏಕೋ ಸರಿಯಿಲ್ಲ ಅಂತ ಕಾಣ್ತಾ ಇದೆ ಅಂದರೆ ದೂರ ಇಟ್ಟು ಬಿಡೋದು ಒಳ್ಳೆಯದು. ಈಗ ಯಾರ್ಯಾರು ಮದುವೆ ಮಾಡ್ಕೊಳ್ತಾ ಇದ್ದೀರಿ, ನಿಮಗೆ ಗುರುಬಲ ಇದ್ದರೂ ಕೂಡ ಮದುವೆ ಮಾಡಿಕೊಂಡಾಗ ಇನ್ನು 2.5 ವರ್ಷಗಳ ತನಕ ನಿಮಗೆ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ಬೇಕಾಗತ್ತೆ. ಅಷ್ಟರಲ್ಲಿ ಪ್ರಮಾದಗಳನ್ನು ಮಾಡಿಕೊಳ್ಳಬಾರದು, ಡಿವೋರ್ಸ್ ಇತ್ಯಾದಿಗಳನ್ನು ಮಾಡಿಕೊಳ್ಳಬಾರದು. ಹಾಗಿದ್ದರೆ ಮಾತ್ರ ಮದುವೆ ಮಾಡಿಕೊಳ್ಳಿ. ಮತ್ತು ಇದನ್ನೆಲ್ಲದನ್ನು ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ನೀವು ಡಿಸ್ಕಸ್ ಮಾಡಬೇಕಾಗತ್ತೆ. ದಂಪತಿಯರಲ್ಲಿ ಇಷ್ಟು ದಿನ ನಾನು ಇದನ್ನು ನನಗೆ ಹೇಳೇ ಇರಲಿಲ್ಲ, ನನಗೆ ಸಾಕಾಗಿ ಹೋಗಿದೆ, ಈಗ ಇದನ್ನು ನಾವು ಸಾಲ್ವ್ ಮಾಡಲೇಬೇಕು, ನೀನೀಗ ಬದಲಾಗಲೇಬೇಕು ಅನ್ನುವಂತಹ ಒಂದು ಧೋರಣೆ ನೀವು ನಿಮ್ಮ ಜೀವನ ಸಂಗಾತಿಯಲ್ಲಿ ಈಗ ತೋರಿಸ್ತೀರಿ. ಅದರಿಂದ ಮನೆಯಲ್ಲಿ ಬಿರುಕು ಹೆಚ್ಚಾಗತ್ತೆ. ಬಿಸ್ನೆಸ್ ಪಾರ್ಟ್ನರ್ಶಿಪ್ಸ್, ಫ್ರೆಂಡ್ಶಿಪ್ಸ್, ದಾಂಪತ್ಯ ಮತ್ತು ಪ್ರೇಮ ಪ್ರೀತಿ ಪ್ರಕರಣ ಇದೆಲ್ಲದರಲ್ಲೂ ಕೂಡ ಯಾರ್ಯಾರಲ್ಲಿ ಏನೇನು ದೋಷ ಇದೆ ಅನ್ನೋದನ್ನು ತೋರಿಸಿಕೊಡ್ಲಿಕ್ಕೋಸ್ಕರ ಈ ಗೋಚಾರ ಬಂದಿದೆ. ಆದ್ದರಿಂದ ದಂಪತಿಗಳು ಡಿವೋರ್ಸ್ ಅನ್ನೋದನ್ನು ಖಂಡಿತವಾಗ್ಲೂ ಮನಸ್ಸಿನಲ್ಲೂ ಯೋಚನೆ ಮಾಡಬೇಡಿ. ಆಗ ಬೇರೆಯ ಮಾರ್ಗಗಳು ನಿಮಗೆ ಒಟ್ಟಾಗಿ ಹೇಗಿರಬಹುದು ಅನ್ನೋದು ಖಂಡಿತವಾಗ್ಲೂ ಗೋಚರವಾಗುತ್ತೆ. ಶನಿಶಾಂತಿ ಮಂತ್ರವನ್ನು ನಾವು ಇನ್ನೊಂದು ಬೇರೆ ವಿಡಿಯೋದಲ್ಲಿ ಹೇಳ್ತೇವೆ, ಅದನ್ನು ದಿನಾ ಹೇಳಿಕೊಳ್ಳಿ. ಶನೇಶ್ವರ ಸ್ವತಃ ತಾನೇ ಅನುಗ್ರಹ ಮಾಡಿದ್ದಾನೆ, ಈ ಸ್ತೋತ್ರ ಹೇಳ್ಕೊಂಡವರಿಗೆ ನಾನು ಕಾಡೋದಿಲ್ಲ ಅಂತ. ಆದ್ದರಿಂದ ಶನಿದೇವರನ್ನು ಬೇಡ್ಕೊಳ್ಳಿ, ದೊಡ್ಡ ಅನಾಹುತ ನಮ್ಮ ಜೀವನದಲ್ಲಿ ಮಾಡಬೇಡ ಅಂತ. ಮತ್ತು ಇದರ ಒಳ್ಳೆಯ ಎಫೆಕ್ಟ್ಗಳು ಏನಾಗುತ್ತೆ ಅಂತಂದರೆ ಹೊಸ ಹೊಸ ಪಾರ್ಟ್ನರ್ಶಿಪ್ಗಳು, ಹೊಸ ಹೊಸ ಫ್ರೆಂಡ್ಗಳು ಬರ್ತಾರೆ. ಮತ್ತು ಹೊಸ ಜೀವನ ಸಂಗಾತಿಯಾಗುವಂತಹ ಕೆಲವರು ಬರಬಹುದು. ಎಕ್ಸ್ಟ್ರಾ ಮ್ಯಾರಿಟಲ್ ದೊಡ್ಡ ದೊಡ್ಡ ಫ್ರೆಂಡ್ಶಿಪ್ಗಳು, ಬಹಳ ನಂಬಿಕಸ್ಥರು ಈಗ ನಿಮಗೆ ಸಿಕ್ಕಿಬಿಡಬಹುದು. ಇವರು ನಮ್ಮ ಸಂಗಾತಿಯಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನ್ನೋಂತಹ ಭಾವನೆ ಬರಬಹುದು. ಇದನ್ನೆಲ್ಲದನ್ನು ಸ್ವಲ್ಪ ದೂರದಲ್ಲೇ ಬಿಟ್ಟು ಬಿಡಿ. ಮತ್ತು ಇನ್ನು ಈ ಸಮಯದಲ್ಲಿ ನಿಮಗೆ ಸಿಕ್ಕಂತಹ ಫ್ರೆಂಡ್ಗಳು ಇನ್ನು 2.5 ವರ್ಷ ಅಥವಾ 2 ವರ್ಷಗಳಾದ ಮೇಲೆ ನಿಮ್ಮ ಜೊತೆ ಇರುವುದಿಲ್ಲ. ಆದ್ದರಿಂದ ಗುರುಬಲ ಇದ್ದು ಅಗ್ನಿಸಾಕ್ಷಿಯಾಗಿ ಯಾವುದು ವಿವಾಹ ಅಂತ ಆಗಿರುತ್ತೋ ಅಂಥವರು ಮಾತ್ರ ನಿಮ್ಮ ಜೊತೆಗಿರ್ತಾರೆ. ಆದ್ದರಿಂದ ದಂಪತಿಗಳು, ಚಿಕ್ಕ ಪ್ರಾಯದ ಹುಡುಗರು ಹುಡುಗಿಯರು, ಕೆಲಸ ಮಾಡ್ತಾ ಇರುವಂಥವರು, ಮತ್ತು ಈಗಾಗಲೇ ಅನೇಕ 20-30 ವರ್ಷಗಳ ಕಾಲ ದಾಂಪತ್ಯವನ್ನು ನಿಭಾಯಿಸಿಕೊಂಡು ಬಂದವರು ಕೂಡ ಎಲ್ಲರಿಗೂ ಸ್ವಲ್ಪ ಮನಸ್ಸಿನಲ್ಲಿ ಬೇಸರವಾಗಿ ಇವರನ್ನೆಲ್ಲ ಬಿಟ್ಟು ಬಿಡಬೇಕು ಅನ್ನೋಂಥ ಭಾವನೆ ಬರುತ್ತೆ. ಶನೇಶ್ವರನನ್ನು ನಮ್ಮನ್ನು ನೀವೇ ಕಾಪಾಡಬೇಕು ಅಂತ ನೀವು ಈ ಮಂತ್ರವನ್ನು ಹೇಳಿ ಖಂಡಿತವಾಗ್ಲೂ ಬೇಡ್ಕೊಳ್ಳಿ. ದೊಡ್ಡ ತೊಂದರೆಗಳು ಯಾವುದೂ ಆಗೋದಿಲ್ಲ. ಆರೋಗ್ಯದ ಕಡೆ ಗಮನ ಇರಲಿ. ಹೊಸ ಮಿತ್ರರು, ಹೊಸ ಜನಗಳು ನಿಮ್ಮ ಜೀವನದಲ್ಲಿ ಬರ್ತಾರೆ. ಎಷ್ಟು ಬೇಕೋ ಅಷ್ಟು ಇಟ್ಟುಕೊಂಡು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಜಾತಕದ ಪ್ರಕಾರ ಮುಂದೆ ಹೋಗ್ತಾ ಇರಿ.